ಬಸ್ಸು ಕಡೆ ಇದ್ದೀನಿ,
ಹೇಳಿ ಶಿವಣ್ಣವ್ರೆ.
ಫ್ರೀ ಆದ್ಮೇಲೆ ಮಾಡ್ಲಾ?
ಏಕೆ ಒಂದು ನಿಮಿಷ ಹೇಳ್ಬಿಡಿ ವಿಚಾರ.
ಅದು ಹೇಳುವಂಥದ್ದು ಏನು ಬರಲ್ಲ ಉಪಿ.
ಅಲ್ಲ, ಈಗ ಯಾವ್ದ್ರ ಮೇಲೆ ನಿಮ್ಮ PhD ಮಾಡಿದ್ರಿ ಹೇಳಿ?
ನಾನು ಡುಮ್ರಿಗರಸೆ ಬುಡಕಟ್ಟು ಸಮುದಾಯದ ಬಗ್ಗೆ.
ಹಾಂ, ಓಕೆ. ಎಷ್ಟು ವರ್ಷದಿಂದ ಆಯ್ತದು ಸಾಧನೆ?
ಹಾಂ, ಅದು 4 ವರ್ಷ.
4 ವರ್ಷದಿಂದ.
ಹಾಂ, 4 ವರ್ಷ.
ಹಾಂ, ತಾವು ಅದ್ರಲ್ಲಿ ಏನೇನು ಕಲ್ತ್ರಿ ನೀವು PhD ಜೊತೆಗೆ?
ಅದರಲ್ಲಿ ಫೈಂಡಿಂಗ್ಸ್ ಮಾಡಿರೋದು ಅಂತಂದರೆ ಅವ್ರು ಬಡ ಕುಟುಂಬದಲ್ಲಿ ಯಾವ ರೀತಿಯಲ್ಲಿ ಅವರು ಸವರ್ಣೀಯರು ಮೇಲೆ ದಬ್ಬಾಳಿಕೆ ಮಾಡವ್ರೆ ಮತ್ತು ಅವ್ರು ಇನ್ನೂ ಆರ್ಥಿಕ ಸ್ಥಿತಿಗತಿಗಳು ಇನ್ನೂ ಹಿಂದುಳಿದಿದ್ದಾರೆ. ಅದನ್ನು ಗೌರ್ಮೆಂಟು ಯಾವ ರೀತಿ ಅವ್ರನ್ನ ಟೇಕಪ್ ತಗೊಂಡು ಮುಂದೆ ಅಭಿವೃದ್ಧಿ ಮಾಡೋಕ್ಕೆ ಏನೇ ಸ್ಟೆಪ್ ತಗೋಬೇಕು ಅನ್ನೋದು ಬರ್ಕೊಟ್ಟಿದ್ದೀವಿ ಅವ್ರಿಗೆ.
ಹ್ಞೂ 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 ಹಾಂ ಹಾಂ ಹಾಂ
ಹಾಂ, ಅದು ಸೊ ಹಂಗಾಗಿ ಇನ್ನೂ ಅವರು ಗುಜ್ರಿ ಕೆಲಸ ಮತ್ತು ಚಿಂದಿ ಆಯೋದು ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾವ್ರೆ.
ಹಾಂ ಹಾಂ ಹಾಂ
ಸೊ ಅದನ್ನು ಬಿಟ್ಟು ನೀವು ಸಿಟಿಗೆ ಬನ್ನಿ, ಸಿಟಿನಲ್ಲಿ ಬೇರೆ ಬೇರೆ ಕೆಲಸಗಳು ಮಾಡ್ಕೊಂಡು ಅಭಿವೃದ್ಧಿ, ಎಜುಕೇಟೆಡು ಮತ್ತು ಅಭಿವೃದ್ಧಿ ಆಗೋದನ್ನು ಉನ್ನತೀಕರಣ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ.
ಹ್ಞೂ ಹ್ಞೂ
ಮತ್ತು ಅವರು ಅದ್ರ ಬಗ್ಗೆ ಸಪೋರ್ಟ್ ಮಾಡಿದ್ದಾರೆ.
ಹಾಂ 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 ಹಾಂ
ಕೆಲವೊಬ್ಬರು ವಿದ್ಯಾರ್ಥಿಗಳೆಲ್ಲ ಮುಂದುವರ್ಸ್ಕೊಂಡು ಬಂದಿದ್ದಾರೆ, ಅದನ್ನೇ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ದೀವಿ.
ಹಾಂ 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 ಮತ್ತೆ ಇನ್ನೇನು ನನ್ನ ಅನುಭವ ಅದರಲ್ಲಿ?
ಹಾಂ, ಕೆಲವೊಬ್ಬರು ಅನುಭವ ಅಂತಂದರೆ ಇನ್ನೂ ಅವ್ರಿಗೆ ಗೌರ್ಮೆಂಟ್ ಸವಲತ್ತುಗಳು ಸಿಕ್ಕಿಲ್ಲ
ಹಾಂ ಹಾಂ
ಅದೊಂದು. ಮತ್ತು ಗೌರ್ಮೆಂಟು ಕೂಡ ಆ ಕಡೆ ಗಮನ ಹರಿಸಿಲ್ಲ ಅವ್ರ ಬಗ್ಗೆ.
ಹಾಂ ಹಾಂ ಹಾಂ
ಇನ್ನೂ ಹೆಚ್ಚಿಗೆ ಗಮನ ಹರಿಸಿ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಎಜುಕೇಟೆಡು ಮತ್ತು ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡ್ಬೇಕು ಅವರು.
ಹಾಂ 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 ಹಾಂ
ಸರ್ಕಾರದವರು ಸ್ವಲ್ಪ ಗಮನ ಕೊಟ್ಟರೆ ಒಳ್ಳೇದಾಗ್ತದೆ ಅವ್ರಿಗೆ.
ಹಾಂ ಹಾಂ ಹಾಂ
ಈ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು ಅವರು.
ಹಾಂ ಹಾಂ ಹಾಂ
ಟ್ರೈಬ್ಸ್ ಬಗ್ಗೆ ಎಲ್ಲೆಲ್ಲಿದೆ ಆ ಟ್ರೈಬ್ಸ್ಗಳ ಬಗ್ಗೆ ಸ್ವಲ್ಪ ಅವ್ರದ್ದು ಒಂದು ಸಪ್ರೇಟಾಗಿ ಅವ್ರಿಗೆ ಒಂದು ನಿಗಮ ಮಾಡಿ ಅವ್ರಿಗೆ ಅನುಕೂಲ ಮಾಡಿಕೊಡುವಂಥ ರೀತಿಯಲ್ಲಿ ಮುಂದುವರಿತಾರೆ.
ಅಲ್ಲ, ನಿಗಮ ಆಲ್ರೆಡಿ ಮಾಡಿದ್ದಾರೆ ಟ್ರೈಬ್ಸ್ಗೆಲ್ಲ ನಿಗಮ ಕೇಂದ್ರ ಸರ್ಕಾರದಿದೆ, ರಾಜ್ಯ ಸರ್ಕಾರದಿದೆ, ಆದರೆ ಅದರಲ್ಲಿ ಏನು ಪ್ರಯೋಜನ ಇಲ್ವಲ್ಲ.
ಇಲ್ಲ, ಕೆಲವೊಂದು ಹಳ್ಳಿಗಳಿಗೆ ಇನ್ನೂ ಅದು ದಾಟೇ ಇಲ್ಲ.
ಈಗ ಉದಾಹರಣೆಗೆ HD ಕೋಟೆ ಮತ್ತು ಹುಣಸೂರು ಕಡೆ ಈ ಆಡಿಗಳೇನೆಲ್ಲ ಇದ್ದಾರೆ ಅವ್ರಿಗೆ ಮೂಲಭೂತ ಸೌಕರ್ಯ ಕೊಟ್ಟಿಲ್ಲ ಅಂತ ನಾನೇ ಕೂಡ ಸುದ್ದಿ ಮಾಡಿದ್ದೆ.
ಆಡಿ ಹ್ಞೂ ಹಾಂ ಹಾಂ ಹ್ಞೂ
ಚೆನ್ನಾಗಿ ಉಗಿದು ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ.
ಹಾಂ ಎಸ್, ಹೌದು ಹೌದು. ನಾಮಕಾವಸ್ಥೆಗೆ ನಿಗಮಗಳಿದ್ದಾವೆ, ಬಟ್ ಅದು ಫಲಾನುಭವಿಗಳಿಗೆ ಅದು ದೊರೀತಾ ಇಲ್ಲ.
ವೋಟ್ ಬ್ಯಾಂಕ್ ಮಾಡ್ಕೊಂಡವ್ರೆ. ಹೌದು
ಅದೊಂದು ಹಿಂಸೆ ಆಗೈತೆ.
ಹೌದು. ಕೆಲವೊಂದು NGO ಸಂಸ್ಥೆಗಳು ಅವ್ರ ಪರವಾಗಿ ನಿಂತಿದೆ, ಕೆಲವೊಂದು ಸಂಘಟನೆಗಳು ಅವ್ರ ಪರವಾಗಿ ನಿಂತಿದೆ.
ಹಾಂ ಎಸ್, ಹೌದು ಹೌದು ಹೌದು. ಅವ್ರು ಯಾರೂ ಕೂಡ ಸಪೋರ್ಟ್ ಮಾಡ್ತಾ ಇಲ್ಲ.
ಹಾಂ ಹಾಂ ಹೌದು.
ಏನೋ ಒಂದು ಪ್ರೆಸ್ ಮೀಟು, ಈ ಪೇಪರ್ ನ್ಯೂಸು ಇದಕ್ಕೆ ಮಾತ್ರ ಅವ್ರು ಮುಂದೆ ಬರ್ತಾಯಿದ್ರೆ ಹೊರತು ಅವ್ನ ಅಭಿವೃದ್ಧಿ ಮಾಡ್ಬೇಕನ್ನೋ ಆದರ್ಶ ಯಾರು
ಹಾಂ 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 ನೋಡಿ, ಒಂದು ಉದಾಹರಣೆ ಹೇಳ್ತೀನಿ, ನಿಮ್ಗೆ ಒಂದು ಪುಷ್ಟಿ ಕೊಡಂಗೆ ಒಂದು ಮಾತಾಡ್ತೀನಿ. ನಾನು ಆ ಒಂದು ಟ್ರೈಬಲ್ಗೆ ಜಾಗಕ್ಕೆಲ್ಲ ಹೋಗಿ ಸುದ್ದಿ ಮಾಡಿದ್ದೀನಿ, ಚೆನ್ನಾಗಿ ಉಗಿದು ನಾನು ಅದು ವಿಡಿಯೋಗಳು ಹಾಕಿದ್ದೀನಿ.
ಹೇಳಿ. ಓಕೆ, ವೆರಿ ಗುಡ್,
HD ಕೋಟೆ ತಾಲೂಕು ಮತ್ತು ಹುಣಸೂರು ಭಾಗದಲ್ಲಿ ಒಬ್ಬ ಗ್ಯಾಸ್ ಕೊಡುವಂಥವನು, ಒಬ್ಬ ಗ್ಯಾಸ್ ಡಿಸ್ಟ್ರಿಬ್ಯೂಟರ್ ಕೂಡ ಮೋಸ ಮಾಡ್ತಾನೆ ಆ ಟ್ರೈಬಲ್ಗೆ ಅಂದರೆ ಬೇಜಾರಾಗುವಂಥ ವಿಚಾರ.
ತುಂಬ thanks ನಿಮಗೆ. ಓಕೆ ಓಕೆ. ಹಾಂ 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 ಹೌದು ಹೌದು, ಭಾಳ ಒಳ್ಳೆಯದು.
ಅವ್ರಿಗೆಲ್ಲ ಒಂದು ವಾರ್ನಿಂಗ್ ಕೂಡ ಕೊಟ್ಟಿದ್ದೆ. ಉದಾಹರಣೆಗೆ 850 ರೂಪಾಯಿ ಗ್ಯಾಸ್ನ 1050 ರೂಪಾಯಿ ತಗೋತಾರೆ.
ಹ್ಞೂ ಹಾಂ
ಮತ್ತು ಅಲ್ಲೂ ಕೂಡ ಅವ್ರಿಗೆ ಮೋಸ ಆಗುತ್ತೆ ಅಂದರೆ ಲೆಕ್ಕ ಹಾಕೊಳ್ಳಿ ಏನೇನು ಮಾಡ್ತಾರೆ ಟ್ರೈಬ್ಸ್ಗೆ ಮತ್ತು ಎಲ್ಲರಿಗೂ.
ಹಾಂ
ಏನು ಸವರ್ಣೀಯರಂತ ಏನಿದ್ದಾರೆ ಅಂಥವ್ರಿಗೆಲ್ಲರಿಗೂ ಕೂಡ ನಮ್ಮ ದಲಿತರಿಗಾಗಿರ್ಬೋದು ಈ ರೀತಿ ಅತಿ ಹೆಚ್ಚು ಮೋಸ ಮಾಡುವಂಥದ್ದು.
ಹಾಂ ಹ್ಞೂ ಹಾಂ.
ಇವರು ತಾಕತ್ತಿದ್ರೆ ಮೋಸ ಯಾರಿಗೆ ಮಾಡ್ಬೇಕು ಗೊತ್ತಾ?
ಈಗ ಕೆಲವೊಂದು
ಇವ್ರಿಗೆ ಮೇಲ್ವರ್ಗದವ್ರಿಗೆ, ತಿಳಿದಂಥ ಜನಕ್ಕೆ, ಎಜುಕೇಟೆಡ್ ತಾಕತ್ತಿದ್ರೆ ಮೋಸ ಮಾಡಲಿ ಇವರು, ಆಯಿತಾ?
ಮೇಲ್ವ, ಎಸ್, ಹೌದು. ಹ್ಞೂ ಹೌದು ಹೌದು, ಸತ್ಯ ಅದಂತೂ.
ಪಾಪ ಅವ್ರು ಮೊದಲೇ ಟ್ರೈಬ್ಸು, ಮೊದಲೇ ಅವರು ದಲಿತರು ಅಥವಾ ಮೊದಲೇ ಅಲ್ಪಸಂಖ್ಯಾತರು, ಅಂಥವ್ರಿಗೆ ಅವಿದ್ಯಾವಂತರಿಗೆ ಹೋಗಿ ಇವರು ಹಿಂದುಳಿದವರು, ಅಂಥವ್ರಿಗೋಗಿ, ಹೌದು, ಅಂಥವ್ರಿಗೋಗಿ ಮೋಸ ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ, ಇನ್ನೂ ಹಿಂದುಳಿದವರು ಅವ್ರು ಇನ್ನ ನಾಗರಿಕತೆಯಲ್ಲೂ ಕೂಡ ಹಿಂದುಳಿದವರು. ಹ್ಞೂ ಹೌದು ಹೌದು.
ಅದನ್ನು ದೊಡ್ಡ ಒಂದು ಸುದ್ದಿ ಕೂಡ ಮಾಡಿದ್ದೆ.
ಹಾಂ
ಎಲ್ಲ ರಂಗದಲ್ಲೂ, ಧಾರ್ಮಿಕ ರಂಗದಲ್ಲಿ, ಶೈಕ್ಷಣಿಕ ರಂಗದಲ್ಲಿ, ಸಾಮಾಜಿಕ ರಂಗದಲ್ಲಿ, ಆಯ್ತಾ, ಮತ್ತು ಎಲ್ಲ ರೀತಿಯಾದ ಫಲಾನುಭವಿಗಳ ತಗೊಳ್ಳೋವಂಥದ್ರಲ್ಲಿ ನಿಜವಲ್ಲ ಅದ್ರ ಬಗ್ಗೆ ತಾವು PhD ಮಾಡಿದ್ರೆ ಅಂದರೆ ನಿಜವಾಗ್ಲೂ ಖುಷಿ ಪಡೋಂಥದ್ದು ಶಿವಣ್ಣ.
ಹೌದು ಹೌದು. ಹ್ಞೂ ಹ್ಞೂ ಹೌದು.
ನಮ್ಮ ಬನ್ನೂರಿನ ಅತ್ತಳ್ಳಿ ಗ್ರಾಮದ ಹೆಮ್ಮೆಯ PhDಯ ತುಂಬ ಸುದೀರ್ಘವಾಗಿ ತಾವು 4 ವರ್ಷಗಳ ಮಾಡಿರುವಂಥದ್ದು ನಮ್ಮ ಈ ಅತ್ತಳ್ಳಿಗೆ ಒಂದು ಒಳ್ಳೆ ಗಿರಿಮೆ ಸರ್. ತಾವು ಮಾಡಿರೋದಕ್ಕೆ ತುಂಬ ಖುಷಿ ಆಗುತ್ತೆ.
Thank you.
PhD ಎಲ್ಲರೂ ಮಾಡ್ತಾರೆ, ಎಲ್ಲರೂ ಮಾಡಿದ್ದಾರೆ ಆಲ್ರೆಡಿ ಬೇರೆ ಬೇರೆ ರಂಗದಲ್ಲಿ.
ಹೌದೌದು ಹೌದು. ಹ್ಞೂ
ಟ್ರೈಬಲ್ಸ್ ಎಷ್ಟು ಜನ ಮಾಡಿದ್ದಾರೆ, ಬಟ್ ಅದರಲ್ಲಿ ಯಾವ ಥರ ವಿಚಾರ ಅದ್ರಲ್ಲಿ ತುಂಬಿದ್ದಾರೆ ಅನ್ನೋದು ಮುಖ್ಯವಾಗಿ ಗೊತ್ತಾಗುತ್ತೆ.
ಇದು ಡಿಫ್ರೆಂಟಾಗಿ ಅವರು ಮುನ್ನಡೆಗೆ ಬಂದಿರಲಿಲ್ಲ, ಸಮಾಜದ ಮುನ್ನೆಲೆಗೆ ಬಂದಿರಲಿಲ್ಲ.
ಹಾಂ ಹಾಂ ಹಾಂ, ಹೌದು ನೋಡಿ.
ಯಾಕೆ ಈಗ ಯಾಕಪ್ಪ ಅಂದರೆ ಕೆಲವೊಂದು ಸೆಂಟ್ರಲ್ ಗೌರ್ಮೆಂಟ್ಸು ಇದು ಆಫೀಸ್ಗಳಿದ್ದಾವೆ, ಅವರು ಕೂಡ ಇದನ್ನು ಮಾಡಿರಲಿಲ್ಲ ಕೆಲವೊಂದು.
ಹ್ಞೂ, ಹೌದು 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 ಹೌದು.
ಅದನ್ನು ಈಗ ಅವರು ಪ್ರಶಂಸೆ ಆಗಿದೆ, ಇದೊಂದು ಸಬ್ಜೆಕ್ಟು ಪ್ರಶಂಸೆ ಆಗೈತೆ.
ಹಾಂ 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 ಹಾಂ.
ಆ ಸಮುದಾಯ ಇದೆಯಲ್ಲ, ಡುಂಗ್ರಿ ಗರಾಸೆ ಇದೆಯಲ್ಲ, ಭಾಳ ಹಿಂದುಳಿದದ್ದು ಅದು.
ಹ್ಞೂ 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 ಹ್ಞೂ.
ಸೊ ಹಂಗಾಗಿ ಅದನ್ನು ಮುಂದೆ ತರಬೇಕು ಅನ್ನೋ ಉದ್ದೇಶದಿಂದಲೇ ಈ ಟಾಪಿಕ್ ತಗೊಂಡಿದ್ದು ನಾನು.
ಈಗ ಅವರ ಒಬ್ಬ ಲೀಡ್ರು ಬಿರ್ಸಾ ಮುಂಡಾ ಅವರು, ಇವತ್ತು ಬಿರ್ಸಾ ಮುಂಡಾ ಅವರು ಯಾರು ಅಂತಲೇ ಗೊತ್ತಿಲ್ಲ.
ಹಾಂ, ಎಸ್,
ಗಾಂಧಿ ಗೊತ್ತು, ನೆಹರು ಗೊತ್ತು, ಅಥವಾ ಇನ್ನಿತರ ಬೇರೆ ರಾಜಕೀಯ ನಾಯಕರು ಗೊತ್ತು, ಅಥವಾ
ಹೌದು ಹೌದು ಹೌದು, ಸತ್ಯ. ಆ ಸಮುದಾಯದ ಜನಕ ಅವ್ರಿಗೆ ಗೊತ್ತಿಲ್ಲ ಅದು.
ಅವ್ರಿಗೆ ಗೊತ್ತಿಲ್ಲ. ಅದನ್ನು ತಿಳಿಸೋಂಥ ಕೆಲಸ ಕೆಲವೊಂದು ಸಂಘ ಸಂಸ್ಥೆಗಳು ಮಾಡ್ತಾ ಇದೆ, ತಮ್ಮಂಥವ್ರು ಮಾಡ್ತಾ ಇದ್ದೀರಾ PhD ಹೋಲ್ಡ್ರುಗಳು.
ಹೌದು, ಎಸ್, ಹೌದು. ಹಾಂ,
ಆದರೆ ಸರ್ಕಾರ ಅದನ್ನು ಗಮನಕ್ಕೆ ತಗೊಂಡಿಲ್ಲ.
ಹೌದು ಹೌದು. ಉತ್ತೇಜನ ಕೊಡ್ತಾ ಇಲ್ಲ ಅವ್ರಿಗೆ, ಗಮನ
ಹಾಂ, ಮತ್ತು ನಾನೊಬ್ರನ್ನ ಅವ್ರ ಮುಖಂಡರು ವಿಚಾರಿಸಿದೆ, ಇಲ್ಲ ಸರ್ ನಮ್ಗೆ ಯಾವುದೇ ರೀತಿ ಅನುದಾನ, ಅವ್ರದ್ದು ಕೂಡ ಒಂದು ಸುದ್ದಿ ಹಾಕಿದ್ದು ನಾನು ನನ್ನ ಯೂಟ್ಯೂಬ್ ಚಾನಲ್ ದೊಡ್ಡ ಸುದ್ದಿ ಮಾಡಿದ್ದೀನಿ.
ಹಾಂ, ಹೌದು.
ಎಷ್ಟು ನಿರಾಶಾ ಭಾವನೆಗಳಿಗೆ ಹೇಳ್ತಾರೆ ಅಂದರೆ, ಅದ್ರಲ್ಲಿ ನೀವು PhD ಮಾಡಿದ್ದೀರಾ ನಮ್ಮ ಅತ್ತಳ್ಳಿ ಬನ್ನೂರು ಗ್ರಾಮದವರು ಅಂದರೆ ನಿಜಲ್ಲೂ ತುಂಬ ಖುಷಿಯಾದಂಥ ವಿಷಯ ಶಿವಣ್ಣರೇ.
Okay, very good, very good. Thank
ಹಾಗಾಗಿ ತುಂಬ ಖುಷಿ ಆಯಿತು ತಾವು ಹೇಳಿದ್ದು. ಯಾಕೆಂದರೆ ಬಿರ್ಸಾ ಮುಂಡಾ ಅವರು ಇಡೀ ದೇಶದಲ್ಲಿ ಆ ಒಂದು ಕಮಿಟಿಗೆ ದೊಡ್ಡ ಕೊಡುಗೆ ಕೊಟ್ಟಂಥವ್ರು.
ಅವ್ರ ಜನ ನಾಯಕ, ಅವರು ದೊಡ್ಡ ನಾಯಕ ಆ ಸಮುದಾಯದಲ್ಲಿ.
ಹೌದು, ಇವತ್ತೇನು ಗಾಂಧಿ, ನೆಹರು ಅಥವಾ ಇನ್ನಿತರ ಯಾರಿದ್ದಾರೆ ಮಹನೀಯರು ಅಂತ ಏನು ಹೇಳ್ತೀವಿ ನಾವು, ಅವರ ಸರಿಸಮಾನ ಇರುವಂಥವ್ರು.
ಹೌದು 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 ಹೌದು.
ಅವ್ರ ಫೋಟೋ ಎಲ್ಲೂ ಕೂಡ ಒಂದು ಸರ್ಕಾರಿ ಕಚೇರಿ ಆಗ್ಬೋದು, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಗಳಾಗ್ಬೋದು, ಅಥವಾ ಸಾಮಾಜಿಕ ಮತ್ತು ಧಾರ್ಮಿಕ ಎಲ್ಲೂ ಕೂಡ ಕಾಣ್ತಾ ಇಲ್ಲ
ಹ್ಞೂ ಅವ್ರು ಪರಿಶಿಷ್ಟ ಪಂಗಡ ಅಂತ ಒಂದು ನಿಗಮ ಮಾಡಿದ್ರಲ್ಲ, ಅದರಲ್ಲೂ ಕೂಡ ಅವರು
ನೋಡಿ. ಹೌದು, ಇಲ್ಲ, ಹೌದು,
ಬಂದಿಲ್ಲ. ಈಗ ನೀವು ಇದೊಂದನ್ನ ಅವ್ರಿಗೆ ಸಹಾಯವಾಗುವಂಗೆ ಒಂದು ಮುಂಚೂಣಿ ತರ್ಬೇಕು ಅವ್ರನ್ನ, ದಯವಿಟ್ಟು.
ಖಂಡಿತ ಖಂಡಿತ. ಇದೊಂದು ಆಡಿಯೋ ಸುದ್ದಿ ಕೂಡ ಸುದ್ದಿ ಮಾಡ್ತೀನಿ. ತಾವು ಮಾಡಿರೋ PhDಲಿ ಈ ಥರ ಒಬ್ಬರು PhD ಮಾಡಿದ್ದಾರೆ ನಮ್ಮ ಬನ್ನೂರಿನ ಅತ್ತಳ್ಳಿ ಭಾಗದವರು. 4 ವರ್ಷದ ಸತತ ಅವರ ಒಂದು ವಿಶೇಷವಾದಂಥ ಅನುಭವ ಜೊತೆಗೆ ಒಂದು ಬರವಣಿಗೆ ಮೂಲಕ ಇವತ್ತು PhD ಕೊಟ್ಟಿದೆ ಅಂತಂದರೆ, ಆಮೇಲೆ ಇನ್ನೊಂದಷ್ಟು PhDಗಳು ಮಾಡಿರೋರನ್ನ ಸರ್ಕಾರ ಗುರುತಿಸ್ತಾ ಇಲ್ಲ.
ಹ್ಞೂ ಹೌದು, ಸತ್ಯ, ಅದಂತೂ ಸತ್ಯ, ಅದಂತೂ ಸತ್ಯ.
ಅದು ಯಾವ ದರಿದ್ರ ಸರ್ಕಾರನ ಬರಲಿ, ಆಯ್ತಾ?
ಯಾರಿಗೂ ಅದು ಬೇಕಾಗಿಲ್ಲ ಅವ್ರಿಗೆ, ಅವ್ರಿಗೆ ಬೇಕಾಗಿರೋದು ಓಟು.
ಹಾಂ, ಆ PhD ಯಾರು ಮಾಡೋರೆ, ಯಾವ್ದ್ರ ಬಗ್ಗೆ ಮಾಡೋರೆ, ಎಲ್ಲದರಲ್ಲೂ ರಾಜಕೀಯ.
ಹ್ಞೂ ಹಾಂ, ಅದು ಅಲ್ಲಿ ಫೈಂಡಿಂಗ್ ಮಾಡಿ ಅವ್ರು ಏನೇನು ಅವರು ಸವಲತ್ತು ಫೈಂಡಿಂಗ್ ಮಾಡಿದ್ದಾರೆ, ಏನೇನು ಕೊಡ್ಬೇಕು ಅವ್ರಿಗೆ ಅದನ್ನು ಮಾಡಿದ್ರೆ ಸಾಕು.
ಅದಕ್ಕೆ ಹಾಂ, ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ, 4-5 ವರ್ಷ
ಅಲ್ಲ ಅಟ್ಲೀಸ್ಟ್ ಅಲ್ಲ ಅಲ್ಲಿ ನಾವು ಏನು, ಹೌದೌದು, ಅವ್ರಿಗೆ ಏನೇನು ಸಮಸ್ಯೆಗಳಿವೆ ಅಂದ್ಬಿಟ್ಟು ನಾವು ಹೇಳಿರ್ತೀವಿ, ಆ ಸಮಸ್ಯೆಗಳನ್ನ ಅವರು ಉತ್ಪ್ರೇಕ್ಷೆ ಮಾಡ್ಕೊಂಡಿಲ್ಲ, ಅದೇ ಬೇಜಾರಾಗಿರೋದು.
ಅವ್ರ ಮನೆ ಬಾಗಿಲಿಗೆ ಹೋಗಿ. ಹೌದು, ಹಾಂ, ಇವರು ಅಧಿಕಾರಿಗಳು ಮತ್ತು ಸಂಬಂಧಪಟ್ಟಂತೆ ಯಾರಿದ್ದಾರೆ, ನಿಮ್ಮಂಥವ್ರು ಬುಕ್ಗಳು ಓದ್ಬಿಟ್ರೆ ಸಾಕು, ಅವ್ರಿಗೆ ಅರ್ಥವಾಗ್ಬಿಡುತ್ತೆ.
ಹಾಂ
ಅವ್ರಿಗೇನು ತಲುಪಿಸ್ಬೇಕಾ ತಲುಪಿಸುತ್ತೆ.
ಹೌದೌದು, ಅದೇ ದೊಡ್ಡ.
ಒಬ್ರು PhD ಮಾಡಿರೋರ್ಗೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಯಾವುದೇ ಒಂದು ವಿಚಾರವಾಗಿ ಮಾಡಿರೋಂಥ ಸಾಧನೆಗಳಿಗೆ ಇದೇ ಇಲ್ವಲ್ಲ, ಮನ್ನಣೆನೇ ಇಲ್ವಲ್ಲ.
ಹಾಂ ಹೌದು, ಅದು ಯಾರಿಗೂ ಬೇಕಾಗಿಲ್ಲ ಅದು, ಅಷ್ಟು ಹಂಗಾಗಿ ಅವ್ರಿಗೆ ಈ ಕಡೆ ಗಮನ ಇಲ್ಲ.
ಹಾಂ, ನೋಡಿ, ಇವತ್ತು PhD ಮಾಡಿರೋರಿಗೆ ಹೊರ ರಾಜ್ಯಗಳಲ್ಲಿ, ಹೊರ ದೇಶಗಳಲ್ಲಿ ಎಷ್ಟು ಮನ್ನಣೆ ಕೊಡ್ತಾರೆ ಅಂತಂದರೆ,
ಅಲ್ಲಿ ಕಲಿತೇ ಇಲ್ಲ ಅವ್ರಿಗೆ, ಇದೇ ಇಲ್ಲ ಇವ್ರಿಗೆ.
ಇಲ್ಲಿ ಮನ್ನಣೆ ಕೊಡೋದು ಯಾರು ಅಂದರೆ ಡಾಕ್ಟ್ರುಗಳಿಗೆ, ಅದರಲ್ಲೂ ಕರಪ್ಷನ್ ಅಂತ ಡಾಕ್ಟ್ರುಗಳಿಗೆ, ಕರಪ್ಷನ್ ಅಂತ ಅಧಿಕಾರಿಗಳಿಗೆ,
ಹಾಂ ಹಾಂ, ಅವ್ರಿಗೆ ಅನುಕೂಲಕ್ಕೆ ತಕ್ಕಂತೆ ಯಾರು ಮೋಸ ಮೋಸ.
ಕರಪ್ಷನ್ ಅಂತ ಇಂಜಿನಿಯರ್ಗಳಿಗೆ.
ಹಾಂ
ಇಂಜಿನಿಯರ್ ಅಂದ ತಕ್ಷಣ ಏನೋ ದೊಡ್ಡ ಗ್ರೇಡು, ಅವ್ರು ಕೊಡ್ತಾ ಇರೋದು ಸಂಬಳಗಳು ಲೆಕ್ಕ ಹಾಕೊಂಬಿಟ್ರೆ ನಾಚಿಕೆ ಆಗ್ಬೇಕು ಯಾವುದೇ ಸರ್ಕಾರ ಬರಲಿ.
ಹೌದೌದು, ಯಾಕಂದ್ರೆ ಅವರು ಹಾಂ ಹೌದು, ಅವ್ರಿಗೆ ಅಷ್ಟು ಸಂಬಳ ಕೊಡ್ತಾ ಇದಾರಲ್ಲ, ಅಷ್ಟು ಅವರಿಂದ ಉಪಯೋಗ ಇದೆಯಾ ಅನ್ನೋದನ್ನು ತಿಳ್ಕೊಬೇಕು ಇವ್ರಿಗೆ.
ಹಾಂ
ಉತ್ಪಾದನೆ ಇದೆಯಾ, ಶ್ರಮ ಇದೆಯಾ ಅನ್ನೋದು ಯಾರಿಗೂ ಕೂಡ ಬಂದಿಲ್ಲ.
ಹಾಂ ಹಾಂ, ಹೌದು ಹೌದು. ಯಾವುದು ಎಷ್ಟು ಕಷ್ಟ ಇದೆ ಇವತ್ತು PhD ಮಾಡೋದು.
ದುಡಿಯೋ ಮನುಷ್ಯ ದುಡಿತಾನೆ ಇರಲಿ, ಹೌದು, ದುಡಿಯೋ ಮನುಷ್ಯ ದುಡಿತಾನೆ ಇರಲಿ, ಶೋಕಿಯಾಗಿರೋನು ಶೋಕಿಯಾಗಿರ್ಲಿ ಅನ್ಕೊಳ್ಳೋದೇ ಬಿಟ್ಟಿದ್ದಾರೆ ಸರ್ಕಾರ.
ಹೌದು. ಹ್ಞೂ ಹ್ಞೂ. ಅಲ್ಲ, ನನಗೆ ರಾಜ್ಯ ಸರ್ಕಾರಕ್ಕೆ ನಮ್ಮ ಮಾಧ್ಯಮ ಮೂಲಕ ಹೇಳೋದು ಒಂದು ಇಷ್ಟನೇ, ಯಾರೆಲ್ಲ PhDಗಳು ಮಾಡಿದರೆ, ಯಾವುದಾದ್ರ ಬಗ್ಗೆ ಮಾಡಿದರೆ ಅವ್ರನ್ನೆಲ್ಲ ಒಗ್ಗೂಡಿಸಿ ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ಸನ್ಮಾನ ಮಾಡಬೇಕು ಸರ್ಕಾರದಿಂದ.
ಮಾಡ್ಬೇಕು, ಅವ್ರಿಗೆ ಆ ಗಮನ ಇಲ್ಲ.
ಜೊತೆಗೆ ಒಂದು ಕೆಲಸ ಕೂಡ ಕೊಡಬೇಕು. ಇವತ್ತು ಎಲ್ಲ ಇಲಾಖೆಯಲ್ಲಿ ಖಾಲಿ ಇದೆ, ಚೇರೆಲ್ಲ ಟೇಬಲ್ ಎಲ್ಲ ಖಾಲಿ ಇದೆ, ಆಯ್ತಾ?
ಹೌದೌದು, ಇದು ಸತ್ಯ, ಸತ್ಯವಾದ ಮಾತು. ಹೌದು, ಸತ್ಯವಾದ ಮಾತು ಇದು.
PUC ಓದಿರೋರಿಗೆ 1.5 ಲಕ್ಷ ಸಂಬಳ ಕೊಡ್ತೀರ, ನಾಚಿಕೆಗೇಡು ನೀವು, ಅವ್ನಿಗೇನು ಬರಲ್ಲ.
ಇದೊಂದು ನೀವು ಹಾಂ ಹೌದು ಹೌದು, ಅದ್ಯಾಕೆ
ಅಂಗನವಾಡಿ ಆಶಾ ಕಾರ್ಯಕರ್ತರ ಕೆಲಸ ಮಾಡ್ಕೊಂಡು ತಿಂತಾರೆ, ಅವ್ರಿಗೆ ಸಂಬಳ ಕೊಡ್ತೀರಿ. PhD ಮಾಡಿದ್ರು ಮನೇಲಿ ಕೂತ್ಕೊಬೇಕು.
ಮನೆ ಕೂತ್ಕೋಬೇಕು, ಅದೇ ಜಾಸ್ತಿ ಒಂದು ತುಂಬ.
ಎಂತ ನಾಚಿಕೆಡ್ರಿ ಇದು.
ಇದೊಂದು ನೀವು ಮುನ್ನೆಲೆಗೆ ತರ್ಬೇಕು, ಇದು ಸಮಾಜದ ಮುನ್ನೆಲೆಗೆ.
ಎಲ್ಲ ಇಡೀ ರಾಜ್ಯದ, ಇಡೀ ದೇಶದ PhD ಮಾಡಿರೋರ ಬಗ್ಗೆ ನಾನು ಮಾತಾಡೋಂಥ ಮಾತುಗಳು ಶಿವಣ್ಣವರೇ, ನಿಮ್ಮ ಪರವಾಗಿ.
ಸತ್ಯ ನಾಗರಾಜ್ ಅವರೇ, ತುಂಬ thanks ನಿಮಗೆ.
ಯಾಕೆಂದರೆ ನಾನು ನಮ್ಮ ಭಾಗದಲ್ಲೂ ಕೂಡ ಹಲವಾರು ವಿಚಾರಗಳ ಬಗ್ಗೆ PhD ಮಾಡಿರೋರು ಇವತ್ತು ಬೇರೆ ಬೇರೆ ಕೆಲಸಗಳಿಗೆ ಹೋಗ್ತಾವ್ರೆ.
ಹಾಂ ಹೌದು ಹಾಂ,
ಸರ್ಕಾರದ ಕೆಲಸನೂ ಇಲ್ಲ, ಅವ್ರಿಗೆ ಮನ್ನಣೆನೂ ಇಲ್ಲ. ಅವ್ರಿಗೆ ಬರೀ ಸರ್ಟಿಫಿಕೇಟ್ ಒಂದೇ. ಏನಪ್ಪ ಅಂದರೆ PhD ಮಾಡೋಕ್ಕೆ ಒಂದು ಇನ್ಸ್ಟಿಟ್ಯೂಟ್ ಅಂತ ಮಾಡ್ಕೊಂಡಿದ್ರೆ ಅಷ್ಟೇ, ಅದಕ್ಕೂ ಫೀಸ್ ಕಟ್ಟಿ ಹೋಗ್ಬೇಕು.
ಪ್ರತಿಭೆಗೆ ಪುರಸ್ಕಾರ ಇಲ್ಲದೆ ಇರುವಂಥ ಸರ್ಕಾರ ಅಂದ್ರೆ ಇದೊಂದೇ ಕರ್ನಾಟಕ.
ಹೌದೌದು, ಅದು ನಿಜ.
ಈಗ ಸತ್ಯ ಈಗ ಹೇಳ್ಬೇಕು ಅಂದ್ರೆ ಇದೊಂದೇ.
ಹೌದು ಹೌದು
ಎಲ್ಲ ವಿದ್ಯಾವಂತರಿಗೆ ಮನ್ನಣೆ ಕೊಡುವಂಥ ರಾಜ್ಯಗಳಾದ್ರೆ ಇಲ್ಲಿ ಈ ರಾಜ್ಯ ಕಳ್ಳರು ಕಾಕರಿಗೆ ಕೊಡೋಕೆ ನಿಂತೈತೆ ಅಷ್ಟೇ, ಇನ್ನೇನಿಲ್ಲ.
ಹೌದು ಹೌದು ಹೌದು. ವೋಟ್ ಬ್ಯಾಂಕ್ ರಾಜ್ಯ ಇದು.
ಹೌದು, ವೋಟ್ ಬ್ಯಾಂಕ್ ಅಷ್ಟೇ, ಯಾವುದೇ.
ಯಾವನ ಬರಲಿ, ಅವ್ನು ಕಾಂಗ್ರೆಸ್, BJP, ದಳ ಯಾವ್ದಾರ ಬರಲಿ.
ಹೌದು ಅವ್ರು ಓದಕ್ಕಂದೇ ಬಂದಿಲ್ವಲ್ಲ, ಅದಕ್ಕೋಸ್ಕರ ಓದೋರ್ಗೆ ಬೆಲೆ ಇಲ್ಲ ಅವ್ರ ಹತ್ರ.
ಹ್ಞೂ ಒಬ್ಬೊಬ್ಬ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾನೆ.
ಹೌದೌದು,
ಆ ಇಲಾಖೆ ಸಂಬಂಧಪಟ್ಟಂಗೆ ಅವ್ನಿಗೆ ಏನು ಓದಿರಲ್ಲ.
ಏನು ಗೊತ್ತಿರಲ್ಲ, ಕಾನ್ಸೆಪ್ಟೇ ಇಲ್ಲ.
ಹಾಂ, ಕೊಡಿ PhD ಓದಿರೋರಿಗೆ ಟಿಕೆಟ್ ಕೊಡಿ ಸ್ವಾಮಿ, ಅವನು ರಾಜ್ಯ ಮುಂತ ಬರ್ತಾನೆ. ಅದಾಗಲ್ಲ ಇವ್ರಿಗೆ ಹಣ ಬಲ ಬೇಕು.
ಅದೆಲ್ಲ ಇಲ್ವೇ ಇಲ್ವಲ್ಲ ಅವ್ರಿಗೆ, ಅದಾಗಲ್ಲ.
ತಾವು ಕೂಡ ಎಲೆಕ್ಷನ್ ನಿಂತಿದ್ರಿ ಇಂಡಿಪೆಂಡೆಂಟ್ ಆಗಿ.
ಹೌದು, thank you.
ಸತ್ಪ್ರಜೆಗಳು ಮೊದಲು ಸತ್ಪ್ರಜೆಗಳು ಉಗಿಬೇಕು. ಸತ್ಪ್ರಜೆಗಳು ಯಾರನ್ನ ಗೆಲ್ಲಿಸ್ಬೇಕು, ಯಾರನ್ನ ಮನ್ನಣೆ ಕೊಡಬೇಕು, ಯಾರಿಗೆ ಪುರಸ್ಕಾರ ಮಾಡಬೇಕು, ಸತ್ಕಾರ ಮಾಡಬೇಕು ಅಂತ ಅವ್ರು ತಿಳ್ಕೊಂಬಿಟ್ರೆ ಸಾರ್ವಜನಿಕರು, ಹಾಗಾಗಿ ಈ ಸಮಸ್ಯೆ ಬರಲ್ಲ.
ಸಮಾಜದಲ್ಲಿ ಮತದಾರರು ಕೂಡ ಬಹಳ ಮಗ್ಗಲಲ್ಲೇ ಇದ್ದಾರೆ.
ಹೌದು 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 ಹೌದು
ಅವ್ರಿಗೆ ಇನ್ನೂ ಸಮಾಜ ಮುಖಿಗೆ ಬಂದೇ ಇಲ್ಲ. ಸೊ ಹಂಗಾಗಿ ಅವ್ರಿಗೆ ಚಂದ.
ಹೌದು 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 ನೋಡಿ, ಹೌದು.
ರಾಜಕೀಯದವರು ಯಾರ್ಯಾರು ಇದ್ದಾರೆ ಅವರೆಲ್ಲ ಹಂಗಾಗೇನೆ ಅವ್ರವ್ರ ಪರ.
ಇವತ್ತು PhD ಮಾಡಿರೋರು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಮ್ಯಾನೇಜರ್ ಆಗಿ, ಕೊಡೋಂಥ 15,000 20,000 ಸಂಬಳಕ್ಕೆ.
ಟೆಕ್ನಿಕಲ್ ಇಂಜಿನಿಯರು ಬಂದು ಅಡುಗೆ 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 ಕೆಲಸ ಸೇರ್ಕೊಂಡಂದ್ರೆ ಎಷ್ಟು ಅವಮಾನ ಅದು.
ಹಾಂ ಹಾಂ ನೋಡಿ ಎಷ್ಟು ಅವಮಾನ ಅಲ್ಲ, ಅವಮಾನ ಅಲ್ಲ ಅದು ಸ್ವಾಭಿಮಾನ.
ಅವನು
ಜೊತೆಗೆ ಇವ್ರು ಮಾಡಿರೋಂಥ ಅವಮಾನ ಅದು, ಸರ್ಕಾರ ಮಾಡಿರೋ ಅವಮಾನಗಳವು.
ಹೌದು, ಯಾಕಂದ್ರೆ ಇನ್ನು ಬ್ಯಾಕ್ಲಾಗ್ಗಳು ಕಾಲ್ ಮಾಡಿಲ್ಲ ಅವರು.
ಹಾಂ, ಎಷ್ಟು ಸಾವಿರಾರು ಇಲಾಖೆಯಲ್ಲಿ ಲಕ್ಷಾಂತರ ಪೋಸ್ಟ್ ಖಾಲಿ ಇದೆ, ಟೇಬಲ್ ಎಲ್ಲ ಖಾಲಿ ಇದೆ.
ಕೆಲವೊಂದು ಪೋಸ್ಟ್ಗಳು ಒಬ್ಬೊಬ್ರಿಗೆ ನಾಲ್ಕು ನಾಲ್ಕು ಜನ ಕೊಟ್ಟವ್ರೆ.
ಈಗ ಉದಾಹರಣೆಗೆ ಮೈಸೂರು DC ಆಫೀಸಲ್ಲಿ ಹೋಗಿ ನೋಡಿ, ಎಲ್ಲ ಟೇಬಲ್ ಖಾಲಿ, ಅವಶ್ಯಕತೆ ಇರಲಿಲ್ಲ ಅದು.
ಹೌದು.
DC office ಹೊಸದಾಗಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡೋಂಥದ್ದು, ಅಧಿಕಾರಿಗಳೇ ಇಲ್ಲ ಅಲ್ಲಿ ಕೆಲಸ ಮಾಡೋಕ್ಕೆ, ಅಧಿಕಾರಿಗಳಿಲ್ಲ.
ಹ್ಞೂ ಹಾಂ, ಇಲ್ಲ, ಹೌದು. ಅಧಿಕಾರಿಗಳು ಬೇಕಾಗಿಲ್ಲ ಅವ್ರಿಗೆ, ಮತದಾರ ಇದ್ರೆ ಸಾಕು.
ಹಾಂ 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 ಏನೋ ನಮ್ಗೆ ವ್ಯವಸ್ಥೆಗೆ 4 ಜನ ಇರಬೇಕು ಅಷ್ಟೇ.
ಹ್ಞೂ, ಅಷ್ಟು. ಹಾಂ, ಅಷ್ಟೇ, ಇನ್ನೇನಿಲ್ಲ. ಒಬ್ಬ
ಕೇಳಿದ್ರೆ ಅಧಿಕಾರಿಗಳಿಲ್ಲ, ಕೆಲಸ ಮಾಡೋರಿಲ್ಲ.
ಹ್ಞೂ ಒಬ್ಬ ಅಧಿಕಾರಿಗೆ ಮನಸ್ಸು ಹೌದು
PhD ಮಾಡೋರೆಲ್ಲ ಮನೇಲಿ ಕೂತವ್ರೆ, SLC ಓದಿರೋರೆಲ್ಲ ಗದಿ ಹಿಡ್ಕೊಂಡು ಎಲ್ಲೆಲ್ಲ ಕೂತವ್ರೆ ಹೋಗಿ ಎಲ್ಲ.
ಹಿಡ್ಕೊಂಡು. ಹೌದು, ಸತ್ಯವಾದ ಮಾತು.
ಏಕೆಂದರೆ ನಾವು ಒಂದು ಚರ್ಚಾಭೂತವಾಗಿ ಮಾತಾಡಿದಾಗ ಬೇಜಾರು. ನಾನು ಸದ್ಯ PUC ಓದಿ ಇಷ್ಟು ನಿಮ್ಮಂಥವ್ರ ಜೊತೆಲಿ ಇದ್ದೀನಿ ಅಂತಂದ್ರೆ ಅದೇ ಖುಷಿ ನನಗೆ.
ಹ್ಞೂ
ನಾನು ಸದ್ಯ ಗ್ರಾಜ್ಯುಯೇಟ್ ಆಗಿದ್ದರೆ ಒಳ್ಳೇದಾಯ್ತು ನಾನು.
ಹ್ಞೂ ಹ್ಞೂ ಹ್ಞೂ
<laughs> ಹಾಗಾಗಿ ಒಬ್ಬ ತಿಳುವಳಿಕೆ ಆದ್ರೆ ಸಾಕು ಅನ್ನಿಸ್ಬಿಟ್ಟಿದೆ ಈಗ.
ಇಲ್ಲ, ಭಾಳ ಒಳ್ಳೇದದು.
ಆಯಿತು, ತಾವು ಮಾಡಿರೋಂಥ PhDಗೆ ರಾಜ್ಯ ಮನ್ನಣೆ ಸಿಗಲಿ, ಮತ್ತು ಈ ದರಿದ್ರ ಸರ್ಕಾರಗಳು ನಿಮ್ಮಂಥವ್ರನ್ನ ಇಡೀ ರಾಜ್ಯದಲ್ಲಿರುವಂಥವ್ರನ್ನ ಒಗ್ಗೂಡಿಸಿ ಒಂದು ದೊಡ್ಡ ಸನ್ಮಾನ ಮಾಡಲಿ ಅಂತ ಆಶಿಸ್ತೀನಿ.
ಪ್ರಜ್ಞಾವಂತರಾದ್ರೆ ಸಾಕು. Thank you,
ನಮಸ್ಕಾರ ಸರ್.
thank you Nagaraj.
ಹಾಂ ಹಾಂ ಹಾಗಾಗಿ ಅದೊಂದು ನಮಗೆ ಭಾರಿ ಖುಷಿ.